Welcome my YouTube channel. ನೋಡ್ರಿ, ಇಲ್ಲಿ ಮನಿ ಹೊಂಟೇವಿ. ಮಳಿ ಅಂತೂ ಏನ್ ಸಿಕ್ಕಾಪಟ್ಟಿ ಹತ್ತಿ ಬಿಟ್ಟೈತಿ.
ಕಲ್ಲು ಇಳಿವಿ ಕಳಿಸಿದಾರು ಚೌಡಿ ಹೊರಗ.
ನೋಡ್ರಿ, ಇಲ್ಲಿ ಯಾವ್ರಿದೆ?
ಓಣ್ಯಾಗ ನಿಂತ
ನವಲೂರ್ ರೀ. ಕಾರ್ ಗಿಡ ಹೊಂಟೇವಂತೆ, ನಮ್ಮ ನಸೀಬ್ ಐತಿ. ಇಲ್ಲಿ ನಮ್ಮ ಕಾಕಾರ ಅದಾರ್ರಿ.
ಓಣ್ಯಾಗ ನಿಂತ
ಫುಲ್ ಮಳಿ ಸಂಬಂಧ ಇವತ್ತ
ಹೇಳ್ತಾಳು.
ಮಳಿ ಭಾಳ ಕೆಟ್ಟ ಮಳೆ ಐತೈತ್ರಿಪ್ಪ. ನಿಮ್ಮ ಊರ್ ಕಡೆ ಮಳಿ ಹೆಂಗೈತಿ? ಕಾರ್ ಗಾಡ್ಯಾಗ ಹೊಂಟೇವಿ, ನಾಲ್ಕು ಮಂದಿ ಅದೇವೆ.
ರಾಯಣ್ಣ ಆಗ.
ನಮ್ಮ ರಾಯಣ್ಣಂದ ಹಾಡು ಹಚ್ಕೊಂಡೆ. ಯಾವ್ರಿದೆ?
ಅವ್ರ ಅಂತನಪ್ಪ ಇದು ನನಗೂ ಗೊತ್ತಿಲ್ಲ.
ಇವ ನಮ್ಮ ಅಣ್ಣ ನೋಡ್ರಿ ಇವ. ಇವ್ರು ನಮ್ಮ ಮಿಸ್ತ್ರರ. ಹೆಂಗೈತೆ ನಿಮ್ಮೂರ್ ಕಡೆ ಮಳಿ ಮತ್ತೆ ಹೇಳ್ರಿ ಕಮೆಂಟ್ ಬಾಕ್ಸ್ನಾಗ. ಇದು ಧಾರವಾಡ ಹುಬ್ಬಳ್ಳಿ ಐತಿ, ಮಳಿ ಜಗ್ಗಿ ಐತಿ.
ಗೌಡ್ರು ಸಂಪಗಾಂವ್ ಜೈಲಕ್ಕ ಬಂದಿದ್ರ
ಕಾರ್ ಗಾಡ್ಯಾಗ ನಮ್ಮ ಬಾಸ್ತ ಹಾಡು ಬರತೈತಿ.
ಮಾಡ್ತಾರೋ ರಾಯಣ್ಣ.
ಫುಲ್ ಗಿಚ್ಚ ಹಾಡು ಐತಿ.
ನಲಗೇರಿ ರಂಗನ ಗೌಡ್ರು ಸಂಪಗಾಂವ್ ಜೈಲಕ್ಕ ಬಂದಿದ್ರಾಗ ಕಣ್ಣು ಚೂಟಿ ಮಾಡ್ತಾರೋ ರಾಯಣ್ಣಗ. ಗೌಡರ ಜಾಮೀನು ಕೊಟ್ಟು ರಾಯ ಹೊರಗ ಬಂದ ಲಡಾಯಿ ಮಾಡಕ ತಯಾರಾದೋ ಆಗಿಂದಾಗ.
ನೋಡ್ರಿ ಇಲ್ಲಿ ಮಳಿ ಹೆಂಗೈತಿ. ಬರ್ರಿ.
ಗೌಡರ ಜಾಮೀನು ಕೊಟ್ಟು ರಾಯ ಜೈಲು ಬಿಟ್ಟ ಹೊರಗ ಬಂದ ಲಡಾಯಿ ಮಾಡಕ ತಯಾರಾದೋ ಆಗಿಂದಾಗ. ಬೆಳವಾಡಿ ಒಡ್ಡರ ಎಲ್ಲ ಗೋಡಳ್ಳಿ ಗಜ
ಹೆಂಗೈತ್ರಿ ನಿಮ್ಮೂರ್ ಕಡೆ ಮಳಿ? ನಮ್ಮೂರ್ ಕಡೆ ಐತಿ ಜಗ್ಗಿ ಐತ್ರಿ ಮಳಿ.
ಕೈ ಮುಗ್ದ ಬೇಡ್ತಾರೋ ಮಗ.
ಇದ ನೋಡ್ರಿ ಒಂದ
ತಾಳ್ತೇವ್ ತಾಯಿ ನಾವು ಏನ್ ಮ್ಯಾಗ.
ರಾಜ್ ಟ್ರ್ಯಾಕ್ಟರ್.
ನೀವು ಮಾಡೋದು.
ಹಸನ್ ಭಯ್ಯ.
बोलो हसन भैया.
ಹಾಂ, ಲಾಗ್ ಲಾಗ್. ಏ ಟ್ರ್ಯಾಕ್ಟರ್ ಯಾವ್ದದ ಏನ ಲಾಗ್ ಮಾಡತ್ತೀನಿ ನೋಡ್ರಿ. ಇಲ್ಲಿ ಹುಬ್ಬಳ್ಳಿ ಧಾರವಾಡ ಒಳಗೆ ಹೊಂಟೇವಿ ಮನೆಗೆ. ಮಳೆ ಐತಿ, ಸಿಕ್ಕಾಪಟ್ಟೆ ಹತ್ತಿ ಬಿಟ್ಟೈತಿ.
ಚಿಗರಿ ಬಸ್ ನೋಡ್ರಿ ಇಲ್ಲಿ. ಚಿಗರಿ ಸಂಚಾರ ಭಾಳ ಎಡವಟ್ಟ ಐತ್ರಿಪ್ಪ ಇಲ್ಲಿ. ಏ, what is ambulance? ಅವ್ರು ದಾರಿ ಬಿಡ್ರಿ ಅನ್ನಾರ ಅದಕ್ಕೆ. ಏ, ಗ್ಲಾಸ್ ಮಂಜಾತು. ಹಾಂ, ವರ್ಷಿನಿ ವರ್ಷಿನಿ ನೀರು ಸಿಡ್ದಿದ್ವಲ್ರಿ ಕ್ಯಾಮ್ರಾಕ್ಕೆ. ಓ, ಫೋನ್ ಆಗ್ಯಾಡದತ್ರಿಪ್ಪ. ಸಿಗ್ನಲ್ ಬಿತ್ತು ನೋಡ್ರಿ.
ಸಂಗಾತಿ ಸಂಗಾತಿ ಓ ಸಂಗಾತಿ,
ಓ ಸಂಗಾತಿ ಗಮ್ಮಂತಿ ಗಮ್ಮಂತಿ ಓ ಗಮ್ಮಂತಿ.
ಸಂಗಾತಿ ಸಂಗಾತಿ ಓ ಸಂಗಾತಿ,
ಪುರಾಣ ನೋಡು ನನಗೆ ಅಲ್ಲಿ.
ಏ,
ಗಲ್ಲಂತಿ ಗಮ್ಮಂತಿ ಓ ಸೇವಂತಿ, ಸಹನಾಮಣಿ ನನ್ನ ಸಹಚಾರಿಣಿ, ನನ್ನ ಎದೆಯಾಳೋ ದೊರೆಸಾನಿ ಸಹಧರ್ಮಿಣಿ, ನರಗಳ ಒಳಗೆ ಸ್ವರಗಳ ಕೊಡುಗೆ ಒಲವಿನ ಒಡವೆ ನೀನು ಮಾಮಣಿ.
ಹಂಗೆ ಮಾಡ್ಬಾರ್ದು, ಬೈತಾರೆ ಬೈತಾನು. ನೋಡ್ರಿ ನಮ್ಮ ಕಾಕಾರ ಕುಂತಾರ. ನಾವು ನಾಲ್ಕು ಮಂದಿ ಕೆಲ್ಸಕ್ಕೆ ಹೋಗಿದ್ವಿ. ಇಲ್ಲಿ ನಾವು ಮೊನ್ನೆ ಪಿಜ್ಜಾ ತಿಂದು ಹೋಗಿದ್ವಿ ನೋಡ್ರಿ.
600.
ಪಿಜ್ಜಾ ಹಟ್ ಏನಿದೆ, ಪುಟ್ಟ ಪುಟ್ಟ ಅಂತ ನೋಡ್ರಿ. ಏನಂಗಂದ್ರೆ ಕಮೆಂಟ್ ಮಾಡ್ರಿ.
ಗಲ್ಲಂತಿ ಗಮ್ಮಂತಿ ಓ ಸೇವಂತಿ.
ಪಿಜ್ಜಾ ಡೆಲಿವರಿ ಮಾಡ್ತಾರಲ್ಲ ಹಂಗ ಇಲ್ಲಿ ಫ್ರೈ ಸಿಗ್ತದೆ. ಸಿಗ್ನಲ್ ಬಿಟ್ಟತ್ರಿ, ವೇಟಿಂಗ್.